ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಮಹಿಳೆ ಸಹನೆಯ ಸಂಕೇತ, ಪ್ರೀತಿಯ ಪ್ರತೀಕ, ಶಕ್ತಿಯ ಪ್ರತಿರೂಪ. ತಾಯಿಯಾಗಿ, ಮಡದಿಯಾಗಿ, ಮಗಳಾಗಿ, ಸಹೋದರಿಯಾಗಿ, ಕುಟುಂಬದ ಹಿತೈಷಿಯಾಗಿ ಸದಾ ದುಡಿಯುವ ಮಹಿಳೆಯರ ತಾಳ್ಮೆ ಅಪಾರ. ಮಹಿಳೆಯರು ಧೈರ್ಯದಿಂದ ತಮ್ಮ ಆಸಕ್ತಿಯ ಹಾದಿಯನ್ನು ಆಯ್ಕೆ ಮಾಡಬೇಕು. ವೃತ್ತಿ ಜೀವನ, ಕೌಟುಂಬಿಕ ಜವಾಬ್ದಾರಿ, ಸಮಾಜ ಸೇವೆ, ಈ ಆಯ್ಕೆಗಳನ್ನು ಸಮಾಜದ ನಿರೀಕ್ಷೆಗಳ ಆಧಾರದ ಮೇಲೆ ಇರಬಾರ್ದು. ಬದಲಿಗೆ ನಿಮ್ಮ ಆಕಾಂಕ್ಷೆಗಳ ಆಧಾರದ ಮೇಲೆ ಇರಬೇಕು. ಪ್ರತಿ ಗೃಹಿಣಿಯ ಪಾತ್ರವು ಮಹತ್ವದ್ದಾಗಿದೆ. ಮುಂದಿನ ಪೀಳಿಗೆಯನ್ನು ರೂಪಿಸುವಂತಹ ದೊಡ್ಡ ಹೊಣೆಗಾರಿಕೆ ಅವಳದ್ದಾಗಿದೆ. ಮಹಿಳೆಯರು ತಮ್ಮ ಪ್ರಬಲತೆ ಮತ್ತು ವೈಶಿಷ್ಟ್ಯತೆಯನ್ನು ಅರಿತು ಯಾವುದೇ ಒತ್ತಡವಿಲ್ಲದೆ ತಮ್ಮ ಆಯ್ಕೆಗಳನ್ನು ಮಾಡಬೇಕು. ಮಹಿಳೆಯ ಮೃದು ಅಥವಾ ಪೋಷಕ ಗುಣಗಳು ದೌರ್ಬಲ್ಯವಲ್ಲ, ಅವು ಮಾನವೀಯ ಶಕ್ತಿಯ ಅವಿಭಾಜ್ಯ ಅಂಗಗಳು. ಎಲ್ಲ ಮಹಿಳೆಯರಿಗೆ ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕವಾಗಿ ಬಲವರ್ಧನೆ ನೀಡೋಣ. ಅವರ ಕನಸುಗಳು ಸಾಕಾರಗೊಳ್ಳಲು ಮತ್ತು ಜೀವನದಲ್ಲಿ ಅವರಿಗೆ ಯಶಸ್ಸು ದೊರೆಯಲು ಸಹಕಾರ ನೀಡೋಣ. ಈ ಸಂದರ್ಭದಲ್ಲಿ ಎಲ್ಲ ಮಹಿಳೆಯರಿಗೆ ನನ್ನದೊಂದು ಸಲಹೆ, ದಯವಿಟ್ಟು ನಿಮ್ಮ ಆರೋಗ್ಯದ ಕಡೆ ಗಮನ ಹರಿಸಿ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ದಾವಣಗೆರೆಯ ಪ್ರಥಮ ಮಹಿಳಾ ಸಂಸದೆಯಾಗಿ ನಿಮ್ಮ ಜೊತೆಗೆ ಸದಾ ನಾನಿದ್ದೇನೆ. ಧನ್ಯವಾದಗಳು.